ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ, ಎಲ್ಲ ಸಾಯಿ ಭಕ್ತರಿಗೂ ಸಾಯಿಬಾಬಾರವರಿಂದ ಸಂದೇಶ. ಯಾರು ನನ್ನನ್ನು ಪ್ರೀತಿಯಿಂದ ನೋಡಬಯಸುತ್ತಾರೆಯೋ ಅವರು ನನ್ನನ್ನು ಕಾಣುತ್ತಾರೆ. ನಾನಿಲ್ಲದ ಜಗತ್ತು ಅವರಿಗೆ ಶೂನ್ಯವಾಗಿ ಕಾಣುತ್ತದೆ. ಅವರು ನನ್ನ ಲೀಲೆಗಳ ವಿನಃ ಬೇರೆಯದನ್ನು ಹೇಳಬಯಸುವುದಿಲ್ಲ. ಅವರು ನಿರಂತರವಾಗಿ ಯಾವಾಗಲೂ ನನ್ನನ್ನೇ ಧ್ಯಾನಿಸುತ್ತಾ ಯಾವಾಗಲೂ ನನ್ನ ನಾಮವನ್ನೇ ಉಚ್ಚರಿಸುತ್ತಾರೆ. ಯಾರು ನನ್ನಲ್ಲಿ ಪೂರ್ಣ ಶರಣಾಗತಿಯನ್ನು ಹೊಂದಿ ನನ್ನನ್ನೇ ಸ್ಮರಿಸುತ್ತಾರೆಯೋ ಅವರಿಗೆ ನಾನು ಚಿರಋಣಿ. ಅವರಿಗೆ ಮುಕ್ತಿಯನ್ನು ದೊರಕಿಸಿಕೊಟ್ಟು ನಾನು ಋಣಮುಕ್ತನಾಗುತ್ತೇನೆ. ಯಾರು ನನ್ನನ್ನು ಸದಾ ಧ್ಯಾನಿಸುತ್ತಾ ನನಗೆ ಮೊದಲು ಅರ್ಪಿಸದೆ ತಾವು ಏನನ್ನೂ ಸ್ವೀಕರಿಸುವುದಿಲ್ಲವೋ ಅಂಥವರ ಅಧೀನನು ನಾನು. ಯಾರು ನನ್ನನ್ನು ಅವಲಂಬಿಸಿರುವರೋ ಅವರು ನದಿಯು ಸಮುದ್ರವನ್ನು ಸೇರಿ ಅದರೊಡನೆ ಐಕ್ಯವಾಗುವಂತೆ ನನ್ನನ್ನು ಸೇರಿ ನನ್ನಲ್ಲಿ ಐಕ್ಯವಾಗುತ್ತಾರೆ. ನೀವು ನಿಮ್ಮ ಅಹಂಕಾರ ಅಹಂಭಾವಗಳನ್ನು ತ್ಯಜಿಸಿ ನನಗೆ ಶರಣಾಗತರಾಗಿರಿ. ನನ್ನ ನಾಮಸ್ಮರಣೆಯೆಂದರೆ ಕೇವಲ ಪದಗಳ ಪುನರಾವರ್ತನೆ ಅಲ್ಲ, ಅದು ಹೃದಯವನ್ನು ಶುದ್ಧೀಕರಿಸುವ ಅಭ್ಯಾಸ. ನೀವು ನನ್ನನ್ನು ಮನಃಪೂರ್ವಕವಾಗಿ ಸ್ಮರಿಸಿದಾಗ ನಿಮ್ಮ ಮನಸ್ಸು ಕ್ರಮೇಣ ಸ್ಥಿರ ಮತ್ತು ಶಾಂತವಾಗುತ್ತದೆ. ನನ್ನ ನಾಮಸ್ಮರಣೆಯು ನನ್ನ ಪ್ರೀತಿ ಮತ್ತು ಅನುಗ್ರಹಕ್ಕೆ ನಿಮ್ಮನ್ನು ಸಂಪರ್ಕಿಸುವ ದಾರವಾಗಿದೆ. ಕಷ್ಟದ ಸಮಯದಲ್ಲಿ ನೀವು ಮಾಡುವ ನಿಜವಾದ ನನ್ನ ನಾಮಸ್ಮರಣೆಯು ಪರ್ವತದಂತಹ ಅಡೆತಡೆಗಳನ್ನು ಸಹ ಕರಗಿಸುತ್ತದೆ. ನೆನಪಿರಲಿ, ಯಾರು ತಮ್ಮ ಜೀವನದಲ್ಲಿ ನನ್ನನ್ನು ಅನವರತವೂ ಸ್ಮರಿಸುವವರೋ ಅವರ ಜೀವನದಲ್ಲಿ ನನ್ನ ಉಪಸ್ಥಿತಿಯು ಯಾವಾಗಲೂ ಆಶೀರ್ವಾದದ ರೂಪದಲ್ಲಿ ಅವರ ಜೊತೆಯಲ್ಲಿಯೇ ಇರುತ್ತದೆ. ಬದುಕಿನಲ್ಲಿ ಅಪಘಾತಗಳು ಮತ್ತು ಕಷ್ಟಗಳು ಇದ್ದಕ್ಕಿದ್ದಂತೆ ಬರುತ್ತವೆ, ಆದರೆ ನನ್ನ ರಕ್ಷಣೆಯು ಇನ್ನೂ ವೇಗವಾಗಿ ನೀವಿರುವಲ್ಲಿಗೆ ಬರುತ್ತದೆ. ನೀವು ನನ್ನ ನಾಮವನ್ನು ಸ್ಮರಿಸಿದರೆ ನಾನು ನಿಮ್ಮ ಸುತ್ತಲೂ ಗುರಾಣಿಯಂತೆ ಅದೃಶ್ಯವಾಗಿ ಹರಡುತ್ತೇನೆ. ನಾನು ಪ್ರತಿಕ್ಷಣವೂ ನಿಮ್ಮನ್ನು ಕಾಪಾಡುತ್ತಿರುವುದರಿಂದಲೇ ನಿಮ್ಮ ಜೀವನದಲ್ಲಿ ಅನೇಕ ಅಹಿತಕರ ಘಟನೆಗಳು ಬೆರಳೆಣಿಕೆಯ ಅಂತರದಲ್ಲಿ ತಪ್ಪಿ ಹೋಗಿವೆ ಎನ್ನುವುದು ನಿಮಗೆ ನೆನಪಿರಲಿ. ಭಯಪಡಬೇಡಿ, ನಾನು ನಿಮ್ಮನ್ನು ಸದಾ ರಕ್ಷಿಸುವೆನು. ನಿಮ್ಮನ್ನು ಯಾವುದೇ ಅಪಘಾತ ಮತ್ತು ತೊಂದರೆಗಳು ನಿಮ್ಮತ್ತ ಸುಳಿಯಲು ನಾನು ಬಿಡುವುದಿಲ್ಲ. ನನ್ನ ನಾಮವನ್ನು ನೀವು ಸ್ಮರಿಸುತ್ತಿದ್ದರೆ ನನ್ನ ನಾಮವೇ ನಿಮಗೆ ರಕ್ಷಣೆಯ ಆಯುಧದಂತೆ. ಅದನ್ನು ನೀವು ಯಾವಾಗಲೂ ನಿಮ್ಮ ಜೊತೆಯಲ್ಲಿಯೇ ನಂಬಿಕೆ ಮತ್ತು ದೃಢ ವಿಶ್ವಾಸದಿಂದ ಇರಿಸಿರಿ. ಅದು ನಿಮ್ಮನ್ನು ಯಾವಾಗಲೂ ಕಾಪಾಡುತ್ತದೆ. ನಿಮಗೆ ಗೊಂದಲ ಎನಿಸುವ ವಿಷಯಗಳನ್ನು ನನ್ನ ಪಾದಗಳಿಗೆ ಅರ್ಪಿಸಿ ನೀನು ನಿಶ್ಚಿಂತೆಯಿಂದಿರು, ನಾನು ಅವುಗಳನ್ನು ನೋಡಿಕೊಳ್ಳುತ್ತೇನೆ. ನಿಮ್ಮ ಬಳಿ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆಯಷ್ಟೇ. ಧೈರ್ಯ ಮಾಡು ಮತ್ತು ನನ್ನ ನಾಮವನ್ನು ಸ್ಮರಿಸಿ ಮುಂದೆ ಸಾಗು. ಗೆಲುವು ನಿಮಗೆ ಖಂಡಿತವಾಗಿಯೂ ಸಿಗುತ್ತದೆ. ನೀವು ಮನಃಪೂರ್ವಕವಾಗಿ ಸೇವೆಯನ್ನು ಎಲ್ಲರಿಗೂ ಮಾಡಿ, ಆದರೆ ಪ್ರತಿಫಲದ ಚಿಂತೆಯನ್ನು ನೀವೆಂದಿಗೂ ಮಾಡದಿರಿ. ನೀವು ಮಾಡಿರುವ ಸೇವೆಗೆ ಪ್ರತಿಫಲವನ್ನು ನೀಡಲು ನಾನು ಸಿದ್ಧನಿರುವೆನು, ಆದರೆ ಅದು ಯಾವ ಸಮಯದಲ್ಲಿ ನಿಮಗೆ ಬಂದು ಸೇರಬೇಕೆಂಬುದರ ನಿರ್ಧಾರವು ನನ್ನದೇ ಆಗಿರುತ್ತದೆ. ನಾನು ಎಲ್ಲರ ಹೃದಯದಲ್ಲಿಯೂ ಅಡಗಿರುವೆನು. ನಿಮ್ಮ ಜೀವನದಲ್ಲಿ ನನ್ನ ಉಪಸ್ಥಿತಿಯ ಅವಶ್ಯಕತೆ ಇದೆ ಎಂದು ನನಗೆ ತಿಳಿದಿದೆ. ಹಾಗಾಗಿಯೇ ನೀವು ನನ್ನ ಆಯ್ಕೆಯಾಗಿರುವಿರಿ. ನಿಮ್ಮ ಕನಸುಗಳ ಭಾರ ನನ್ನದು. ನಿಮ್ಮ ಸಮಸ್ಯೆಗಳು ನನ್ನೆದುರು ನಿಲ್ಲುವುದಿಲ್ಲ, ಏಕೆಂದರೆ ಸ್ವಯಂ ನಾನೇ ನಿಮ್ಮೆದುರು ಮಾರ್ಗವಾಗಿ ನಿಂತಿರುವೆ. ನಂಬಿಕೆಯಿಂದ ಮುಂದೆ ಸಾಗು.
ನಿಮ್ಮ ಕುಟುಂಬದ ರಕ್ಷಣೆ ನಾನು ಮಾಡುತ್ತಿರುವೆನು. ಹೆದರಬೇಡಿ, ಧೈರ್ಯವಾಗಿ ಮುಂದೆ ಸಾಗಿ. ನನ್ನ ಸಹಾಯವು ಪ್ರತಿ ಕ್ಷಣವೂ ನಿಮಗೆ ಸಿಗುತ್ತದೆ. ನನ್ನಿಂದ ಆಶೀರ್ವದಿಸಲ್ಪಟ್ಟ ನಿಮ್ಮನ್ನು ಯಾರೂ ನೋಯಿಸಲು ಸಾಧ್ಯವಿಲ್ಲ. ನಿಮ್ಮ ರಕ್ಷಣೆಗಾಗಿ ನಾನು ಮಾಡುವ ತ್ಯಾಗಗಳ ಪ್ರಮಾಣ ನಿಮಗೆ ತಿಳಿದಿಲ್ಲ. ನಿಮಗೆ ಅರಿವಿಲ್ಲದಿದ್ದರೂ ಸಹ ನಾನು ಯಾವಾಗಲೂ ನಿಮ್ಮನ್ನು ಅಪಾಯದಿಂದ ರಕ್ಷಿಸುತ್ತಿದ್ದೇನೆ. ನಿಮ್ಮ ಒಳಿತಿಗಾಗಿ ಹೊಡೆತಗಳನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ನಿಮ್ಮ ಪ್ರೀತಿಯ ಪೋಷಕನಾಗಿ ನಿಮ್ಮ ಯೋಗಕ್ಷೇಮಕ್ಕಾಗಿ ನನ್ನೆಲ್ಲವನ್ನೂ ನಿಮಗೆ ನೀಡಲು ನಾನು ಬದ್ಧನಾಗಿದ್ದೇನೆ. ನಿಮ್ಮ ಹೃದಯದಲ್ಲಿ ನಾನು ಇರುವಾಗ ಭಯಕ್ಕೆ ಅಲ್ಲಿ ಸ್ಥಳವೇ ಇಲ್ಲ. ಧೈರ್ಯವಾಗಿ ನಿಮ್ಮ ಧರ್ಮದ ದಾರಿಯಲ್ಲಿ ನಡೆಯಿರಿ. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ. ನಿಮ್ಮ ಹೋರಾಟ, ನಿಮ್ಮ ತೊಂದರೆಗಳು, ನಿಮ್ಮ ಕಣ್ಣೀರು, ಕಷ್ಟಗಳನ್ನು ನಾನು ತಿಳಿದಿದ್ದೇನೆ. ನೀವು ತಾಳ್ಮೆಯಿಂದ ಕಾಯಿರಿ. ಸಮಯ ಬಂದಾಗ ಅವೆಲ್ಲವಕ್ಕೂ ಉತ್ತರವನ್ನು ನಾನು ನೀಡುತ್ತೇನೆ. ನೀವು ಊಹಿಸಿರದ ಎಲ್ಲವನ್ನೂ ನಾನು ನಿಮಗೆ ಕೊಡುತ್ತೇನೆ. ಒಳ್ಳೆಯದಾಗಲಿ. ನನ್ನ ಆಶೀರ್ವಾದವು ಯಾವಾಗಲೂ ನೆರಳಿನಂತೆ ನಿಮ್ಮ ಜೊತೆಯಲ್ಲಿಯೇ ಇರುತ್ತದೆ. ಇದು ನನ್ನ ಎಲ್ಲ ಭಕ್ತರಿಗೂ ನಾನು ನೀಡುತ್ತಿರುವ ವಚನವಾಗಿದೆ.